ಮೈಸೂರು ಜಿಲ್ಲೆ ಬನ್ನೂರು ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷ ಹಾಗೂ ಮಾಜಿ ರೋಟರಿ ಅಧ್ಯಕ್ಷ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಅವರ ಸತತ ಮೂವತ್ತೈದು ವರ್ಷಗಳ ಕಾಲ ಸಮಾಜ ಸೇವಾ ಕಾರ್ಯವನ್ನು ಗುರುತಿಸಿ ಮಲೇಷ್ಯಾದಲ್ಲಿ ಕನ್ನಡಪ್ರಭ ದಿನಪತ್ರಿಕೆ ಮತ್ತು ಸುವರ್ಣ ನ್ಯೂಸ್ ಚಾನೆಲ್ನ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ Malaysia India international iconic award ಅನ್ನು ನೀಡಿ ಗೌರವಿಸಲಾಗಿದೆ. ಈ ಸಂದರ್ಭದಲ್ಲಿ ಸುವರ್ಣ ನ್ಯೂಸ್ ಚಾನೆಲ್ನ ರಾಜಕೀಯ ವಿಶ್ಲೇಷಕ ಅಜಿತ್ ಹನುಮಕ್ನವರ್ ಸೇರಿದಂತೆ ಹಲವು ಗಣ್ಯರು ಅಭಿನಂದಿಸಿ ಕಾಳಪ್ಪ ಅವರನ್ನು ಗೌರವಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮದ್ದೂರು ತಾಲೂಕು ಕೆಎಂ ದೊಡ್ಡಿಯಲ್ಲಿ ಉದ್ಯಮಿ ಸಜ್ಜನ್ ಸಿಂಗ್ ಮತ್ತು ಸಹೋದರರಾದ ಮಹೇಂದರ್, ರಾಜೀವ್ ಹಾಗೂ ಹಿರಿಯ ಪತ್ರಕರ್ತರಾದ ಅಣ್ಣೂರ್ ಲಕ್ಷ್ಮಣ್, ಪುತ್ರ ಪರಿಸರ ಜಾಗೃತಿ ವೇದಿಕೆ ತಾಲೂಕು ಅಧ್ಯಕ್ಷ ಅಣ್ಣೂರ್ ಸತೀಶ್ ಅವರು ಮಹೇಂದ್ರ ಸಿಂಗ್ ಕಾಳಪ್ಪ ಅವರನ್ನು ಅಭಿನಂದಿಸಿ ಗೌರವಿಸಿದ್ದಾರೆ.
ಸಮಾಜ ಸೇವೆ ಕ್ಷೇತ್ರದ ಸಾಧಕರು ಡಾಕ್ಟರ್ ಮಹೇಂದ್ರ ಸಿಂಗ್ ರಾಜಪುರೋಹಿತ್ ಕಾಳಪ್ಪ, ಮಾಜಿ ಅಧ್ಯಕ್ಷ, Rotary Club Bannur. Thank you, sir, thank you.
ಇವತ್ತು ನಮ್ಮ ಏಷ್ಯಾನೆಟ್ ಸುವರ್ಣ ಚಾನಲ್ ಮತ್ತೆ ಕನ್ನಡಪ್ರಭ ವತಿಯಿಂದ ಇಂಟರ್ನ್ಯಾಷನಲ್ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಮತ್ತೆ ನನಗೆ ಈ ಒಂದು ಸೌಭಾಗ್ಯ ಕಲ್ಪಿಸಿರುವ ನಮ್ಮ ಅಜಿತ್ ಸರ್ ಮತ್ತೆ ರವಿ ಸರ್, ಎಲ್ಲ ತಂಡಕ್ಕೆ ನಾನು ಶುಭ ಕೋರ್ತಾ ಇದ್ದೀನಿ. ಮತ್ತೆ ಇವತ್ತು ನನ್ನ ಮನಸ್ಸಲ್ಲಿ ಬಂತು, ಅಲ್ಲೆಲ್ಲ ಮಾಡ್ತಾ ಇದೀವಿ, ಇಲ್ಲಿ ನಮ್ಗೆಲ್ಲ ಇಷ್ಟೊಂದೆಲ್ಲ ಇಲ್ಲಿಯವರು ಆಹ್ವಾನ ಮಾಡಿ ನಮ್ಗೆ ತುಂಬಾನೇ ಒಂದು ವಿಶೇಷವಾದ ಒಂದು ಗೌರವ ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಲ್ಲಿ ನನ್ನ ಮನಸ್ಸಲ್ಲಿ ಬಂದದ್ದು, ಇಲ್ಲಿ ಬಡ ಮಕ್ಕಳು ಇವಾಗ ಬಂದಿದ್ದಾರೆ, ನಮ್ಮ ಗೆಸ್ಟ್ಗಳು, ಅವರಿಗೆ ಒಂದು ಲಕ್ಷ ಒಂದು ಸಾವಿರ ರೂಪಾಯಿ ನಮ್ಮ ಭಾರತದ ದುಡ್ಡನ್ನ ಇಲ್ಲಿ ನಾನು ಇವ್ರಿಗೆ ಕೊಡೋಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಎಲ್ಲರೂ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಅಜಿತ್ ಸರ್ ಕೈಯಿಂದ ಅವರು ಕೊಡೋಕೆ ನನ್ನ ಒಂದು ಇಚ್ಛೆ. ಅದಕ್ಕೆ ನನಗೆ ತುಂಬಾನೇ ಖುಷಿ ಆಯ್ತು. ಈ ವೇದಿಕೆ ಹಂಚ್ಕೊಂಡಿದ್ದೀನಿ. ನನ್ನ ಯಾವ ಜನ್ಮದ ಪುಣ್ಯದ ಫಲವೋ ಗೊತ್ತಿಲ್ಲ, ಆ, ನನಗೆ ಈ ತರ ಈ ಒಂದು ವೇದಿಕೆ ಅವಕಾಶ ಸಿಕ್ತು. ದಯಮಾಡಿ ಎಲ್ಲರೂ ಆಶೀರ್ವಾದ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you sir. ನಿಮ್ಮ ಸಮಾಜ ಸೇವೆ ಹೀಗೆ ಮುಂದುವರಿತಾ ಇರಲಿ. ಕಂಗ್ರ್ಯಾಚುಲೇಷನ್ಸ್.